ಇಲ್ಲಿ ಭತ್ತ ಕೃಷಿ ಮುಗಿದು ಕಟಾವು ಮಾಡಿದ ತಕ್ಷಣ ಒಂದು ದೇವರ ಸೇವೆಗೆ ಭೂಮಿ ಹಸನು ಮಾಡಲಾಗತ್ತೆ. ಹಸನು ಮಾಡಿದ ಭೂಮಿಗೆ ಸೇವಂತಿಗೆ ಬೀಜ ಬಿತ್ತಲಾಗುತ್ತೆ. ಅದು ಮೊಳಕೆಯೊಡೆದು ಸಂಕ್ರಾಂತಿಯ ಪರ್ವಕಾಲಕ್ಕೆ ಹೂವಯ ಬಿಡುವ ಮೂಲಕ ಇಡೀ ಊರೆಲ್ಲ ಸಂಭ್ರಮದ ವಾತಾವರಣ ಮೂಡಿಸುವಂತೆ ಮಾಡುತ್ತೆ. ಈ ಹೂವು ಇಲ್ಲದೆ ಇಲ್ಲಿ ಜಾತ್ರೆಯೇ ಇಲ್ಲ ಎಂದ್ರೆ ನೀವು ನಂಬ್ತೀರಾ? ಹಾಗಾದ್ರೆ ಏನಿದು ಸೇವಂತಿಗೆ ಹೂವಿನ ಕಹಾನಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಕುಂದಾಪುರ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯುವ ವಾರ್ಷಿಕ ಜಾತ್ರೆ ಹಾಗೂ ಕೆಂಡ ಮಹೋತ್ಸವದಲ್ಲಿ ಬ್ರಹ್ಮಲಿಂಗೇಶ್ವರನಿಗೆ ಸೇವಂತಿಗೆ ಹೂ ಸಮರ್ಪಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಹಳದಿ ಬಣ್ಣದ ಕಣ್ಮಣ ಸೆಳೆಯುವ ಸುವಾಸನೆಯ ಸೇವಂತಿಗೆ ಈ ಜಾತ್ರೆಗೆ ಬೇಕೇ ಬೇಕು. ತಲೆ ಮೇಲೆ ಹಣ್ಣು ಕಾಯಿ ಹಾಗೂ ಹರಕೆ ಹೊತ್ತು ಸಾಗುವ ಭಕ್ತರ ಬುಟ್ಟಿಯಲ್ಲಿ ಸೇವಂತಿಗೆಗೆ ವಿಶೇಷ ಸ್ಥಾನವಿದೆ. ಬ್ರಹ್ಮಲಿಂಗೇಶ್ವರನಿಗೆ ಅತ್ಯಂತ ಪ್ರಿಯವಾದ ಹೂ ಎನ್ನಲಾಗುವ ಸೇವಂತಿಗೆ ಇಷ್ಟಾರ್ಥಗಳ ಈಡೇರಿಕೆಗೆ ಭಕ್ತರಿಂದ ಹರಕೆಯಾಗಿ ಸಮರ್ಪಣೆಯಾಗತ್ತೆ. ಮಾರಣಕಟ್ಟೆ ಜಾತ್ರೆಗೆಂದೇ ಪ್ರತಿ ವರ್ಷ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿಕರು ಸೇವಂತಿಗೆಯನ್ನ ಬೆಳೆಯುತ್ತಾರೆ. ಹೂವಿನ ಕೃಷಿಯೊಂದೆಡೆಯಾದರೆ ಹೂವಿನೊಂದಿಗೆ ಬೆಸೆದಿರುವ ಧಾರ್ಮಿಕ ನಂಬಿಕೆಯೇ ಸೇವಂತಿಗೆ ಬೆಳೆಯಲು ಪ್ರೇರಣೆ. ಈ ಭಾಗದಲ್ಲಿ ಸೇವಂತಿಗೆ ಅರಳಿದ್ರೆ ಚಳಿಗಾಲ ಗಟ್ಟಿಯಾಗಿದೆ ಎನ್ನುವ ನಂಬಿಕೆಯೂ ಇದೆ.
ನಾವು ಹೆಮ್ಮಾಡಿಯಲ್ಲಿ ಸಾಧಾರಣ ಮೂವತ್ತೈದು ವರ್ಷದಿಂದ ನಮ್ಮ ಮಾವನ ಕಾಲದಿಂದ ಸೇವಂತಿಗೆ ಬೆಳೀತಾ ಬಂದಿತ್ತು. ನಮಗೆ ಇಲ್ಲಿ ಏನಂದರೆ ಇದು ಮಾರಣಕಟ್ಟೆಗೆ ನಮ್ಮ ಹೂವು ಸೇವಂತಿಗೆ ಹೂವು ಫೇಮಸ್ಸು. ನೀವು ಕೇಳಿರ್ಬೋದು, ಪೇಪರ್ನಲ್ಲೆಲ್ಲ ನೋಡಿರ್ಬೋದು, ಎಲ್ಲ ಕಡೆ ಆಲ್ಮೋಸ್ಟ್ ಬರ್ತಾ ಇರುತ್ತೆ ಆರ್ಟಿಕಲ್ ಇದ್ರ ಬಗ್ಗೆ. ಮೊದಲೆಲ್ಲ ಬೆಳೆಯೋದು ಅಷ್ಟು ಸ್ವಲ್ಪ ಸ್ವಲ್ಪ ಜಾಗದಲ್ಲೇ ಬೆಳೀತಿದ್ರು, ಈಗ ತುಂಬ ಜಾಸ್ತಿ ಜಾಗದಲ್ಲಿ ಬೆಳೀತಾರೆ. ಈಗ ಏನಂದರೆ ಕೂಲಿ ಜಾಸ್ತಿ, ಈಗ ಕೂಲಿ ಜಾಸ್ತಿ, ನಮಗೆ ಉತ್ಪ ಉತ್ಪನ್ನನೂ ಸ್ವಲ್ಪ ಕಡಿಮೆ, ಮೊದಲಿನಷ್ಟೆಲ್ಲ ಆಗೋದಿಲ್ಲ ನಮಗೆ. ಮತ್ತು ವಾತಾವರಣ ಹಾಗೆ ಚಳಿ ವಾತಾವರಣ ಬೇಕು. ಈಗ ವಾತಾವರಣ ಚಳಿ ವಾತಾವರಣ ಇದ್ದರೆ ಕರೆಕ್ಟ್ ನಮಗೆ ಜನವರಿ ಹದಿನೈದರಲ್ಲಿ ಹದಿನೈದರೊಳಗೆ ಬಂದರೆ ಈ ಮಾರಣಕಟ್ಟೆಗೆ ಅಂದರೆ ಟೈಮಲ್ಲೆಲ್ಲ ಒಳ್ಳೆ ನಮಗೆ ಒಂದು ರೇಟ್ ಸಿಗ್ತದೆ.
ಕುಂದಾಪುರ ತಾಲೂಕಿನ ಹೆಮ್ಮಾಡಿ, ಕಟ್ಟು, ಭಟ್ರಬೆಟ್ಟು, ಹೊಸ್ಕಳ್ಳಿ, ಹರೆಗೋಡು, ಸುಳ್ಸೆ, ಗುಡ್ಡೆಮಣೆ, ದೇವಸ್ಥಾನ ಬೆಟ್ಟು ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಹೆಮ್ಮಾಡಿ ಸೇವಂತಿಗೆ ಕೃಷಿ ಹೆಚ್ಚಾಗಿದೆ. ಗಾತ್ರದಲ್ಲಿ ಚಿಕ್ಕದಾದರೂ ನೋಡಲು ಆಕರ್ಷಕವಾಗಿರುವ ಹೆಮ್ಮಾಡಿ ಸೇವಂತಿಗೆ ಆಡು ಭಾಷೆಯಲ್ಲಿ ಹೆಮ್ಮಾಡಿ ಶ್ಯಾಮಂತಿ ಎಂದೇ ಪ್ರಸಿದ್ಧ. ಆಗಸ್ಟ್ನಲ್ಲಿ ಭತ್ತದ ಕಟಾವು ಮುಗಿಸಿದ ಬಳಿಕ ಕೃಷಿಕರು ಗದ್ದೆಗಳನ್ನ ಹಸನು ಮಾಡಿಕೊಂಡು ಸೇವಂತಿಗೆ ಗಿಡಗಳನ್ನ ನಾಟಿ ಮಾಡ್ತಾರೆ. ಮೂರು ತಿಂಗಳ ಪೋಷಣೆಯ ನಂತರ ಜನವರಿ ಎರಡನೇ ವಾರದಲ್ಲಿ ಹೂ ಕಟಾವು ಆರಂಭವಾಗುತ್ತೆ. ಸಂಕ್ರಾಂತಿ ಹಬ್ಬದ ಮೊದಲನೇ ದಿನ ಮೊದಲ ಹೂ ಕೊಯ್ಲನ್ನ ಬುಟ್ಟಿಯಲ್ಲಿ ತುಂಬಿಕೊಂಡು ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರನಿಗೆ ಅರ್ಪಿಸುವ ಬಳಿಕವೇ ಉಳಿದ ಹೂವನ್ನ ಮಾರಾಟ ಮಾಡುವ ವಿಶಿಷ್ಟ ಸಂಪ್ರದಾಯ ಇಲ್ಲಿದೆ. ಮಾರಣಕಟ್ಟೆ ಜಾತ್ರೆಯ ಬಳಿಕ ಹೆಮ್ಮಾಡಿ ಸೇವಂತಿಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಯುವ ಜಾತ್ರೆ, ಉತ್ಸವ, ಕೆಂಡ ಮಹೋತ್ಸವ, kola ಮಾದರಿಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ರವಾನೆಯಾಗುತ್ತೆ. ಆದರೆ ಹವಾಮಾನ ವೈಪರೀತ್ಯ, ಕಾರ್ಮಿಕರ ಕೊರತೆ ಸೇರಿದಂತೆ ಹಲವು ಕಾರಣಗಳಿಂದ ಸೇವಂತಿಗೆ ಬೆಳೆಗಾರರು ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದಾರೆ. ಇದರಿಂದ ಕೆಲ ಕೃಷಿಕರು ಸೇವಂತಿಗೆ ಬೆಳೆಯಿಂದ ವಿಮುಖರಾಗುತ್ತಿರುವುದು ಕಂಡುಬರುತ್ತಿದೆ.
ಗಿಡಗಳಿಗೆಲ್ಲ ಕಾಯಿಲೆ ಜಾಸ್ತಿ, ಔಷಧ ಯಾವಾಗಲೂ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಔಷಧಿ ರೇಟು ಕೂಡ ಭಾಳ ಜಾಸ್ತಿ, ಮೊದಲಿಗೆ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿ ಇದೆ. ನಮಗೆ ಅದರಲ್ಲಿ ಸ್ವಲ್ಪ ಸಬ್ಸಿಡಿ ಎಲ್ಲ ಕೊಟ್ಟು ಔಷಧಿ ರೇಟೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು ಸರ್ಕಾರದವರು. ಹೂವಿಗೂ ಹಾಗೆ ಒಳ್ಳೆಯ ಒಂದು ಬೆಲೆ ನಿಗದಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಒಟ್ಟಾರೆಯಾಗಿ ಮಾರಣಕಟ್ಟೆಯಲ್ಲಿ ಸೇವಂತಿಗೆ ಹೂವಲ್ಲ ಭಕ್ತಿ, ಬದುಕು ಮತ್ತು ಬೆವರಿನ ಸಂಕೇತ. ಈ ಸಂಪ್ರದಾಯ ಉಳಿಯಬೇಕೆಂದ್ರೆ ರೈತರಿಗೆ ಬೆಂಬಲವೂ ಅಷ್ಟೇ ಅಗತ್ಯವಿದೆ. ಇನ್ನಾದರೂ ಅತ್ಯಂತ ವಿಶೇಷವಾಗಿ ಬೆಳೆಯುವ ವಿಶೇಷ ರೀತಿಯ ಹೂವಿನ ಕೃಷಿ ಮುಂದಿನ ಪೀಳಿಗೆಗೂ ತಲುಪಬೇಕಾದ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಹೆಚ್ಚಿನ ಮುತುವರ್ಜಿ ವಹಿಸಿ ಕೃಷಿಕರ ಬೆನ್ನಿಗೆ ನಿಲ್ಲಬೇಕು ಎನ್ನುವುದು ನಮ್ಮ ಆಶಯ.